ನಕಲಿ ಮಹಿಳಾ ಸ್ವಸಹಾಯ ಸಂಘಗಳ ಹೆಸರಿನಲ್ಲಿ ನೂರ ನಲವತ್ತಾರು ಕೋಟಿ ಹಣ ದುರುಪಯೋಗವಾಗಿರುವ ಘಟನೆ ಚಿಂತಾಮಣಿಯ ಕುರುಬೂರು ರೇಷ್ಮೆ ಹಾಗೂ ರೈತರ ಸೇವಾ ಸಹಕಾರ ಸಂಘದಲ್ಲಿ ನಡೆದಿದೆ. ನಕಲಿ ಮಹಿಳಾ ಸ್ವಸಹಾಯ ಸಂಘಗಳ ಹೆಸರಿನಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಇಪ್ಪತ್ತೈದು ಕೋಟಿ ಹಣ ದುರುಪಯೋಗ ಆಗಿದೆ ಎಂದು ತಳಗವಾರದ ಟಿಎಸ್ ಪ್ರತಾಪ್ ಚಿಂತಾಮಣಿ ಗ್ರಾಮಾಂತರ ಠಾಣೆಗೆ ದೂರು ನೀಡಿದ್ದಾರೆ. ಸಂಘದ ವ್ಯಾಪ್ತಿಯ ಒಂಬತ್ತು ಗ್ರಾಮಗಳಲ್ಲಿ ಸುಮಾರು ಆರುನೂರು ಮನೆಗಳಿವೆ. ಡಿಸಿಸಿ ಬ್ಯಾಂಕಿನ ಕೇಂದ್ರ ಕಚೇರಿಯ ಎಸ್ಎಚ್ಜಿ ವಿಭಾಗವು ಆರುನೂರ ನಲವತ್ತೈದು ಮಹಿಳಾ ಸ್ವಸಹಾಯ ಮಹಿಳಾ ಗುಂಪುಗಳಿಗೆ ಬಿಡುಗಡೆ ಮಾಡಿರುವ ಮಧ್ಯಮ ಅವಧಿ ಸಾಲದ ಇಪ್ಪತ್ನಾಲ್ಕು ಪಾಯಿಂಟ್ ಇಪ್ಪತ್ತೈದು ಕೋಟಿ ಹಣವನ್ನು ಕೆಲವರು ಬ್ಯಾಂಕಿನ ಸಾಲ ಯೋಜನೆಗಳ ನಿಯಮ, ಸರ್ಕಾರದ ಆದೇಶಗಳು ಮತ್ತು ನಬಾರ್ಡ್ ಸುತ್ತೋಲೆಗಳನ್ನು ಗಾಳಿಗೆ ತೂರಿ ಸ್ವಸಹಾಯ ಸಂಘದ ಸದಸ್ಯರ ಖಾತೆಗಳಿಗೆ ಜಮಾ ಮಾಡದೆ ಅವರ ಸಹಿಗಳನ್ನು ನಕಲು ಮಾಡಿ ಹಣವನ್ನು ನೇರವಾಗಿ ಡ್ರಾ ಮಾಡಿಕೊಂಡಿದ್ದಾರೆ ಎಂದು ದೂರಿನಲ್ಲಿ ತಿಳಿಸಿದ್ದಾರೆ. ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವೆಂಕಟೇಶ್ ಮೂರ್ತಿ, ವ್ಯವಸ್ಥಾಪಕ ಜಿ ನಾಗರಾಜ, ಮಾಜಿ ಮೇಲ್ವಿಚಾರಕ ಕೆ ಸಂತೋಷ್ ಮತ್ತು ಬ್ಯಾಂಕಿನ ಮಾಜಿ ಅಧ್ಯಕ್ಷ ಬ್ಯಾಲಹಳ್ಳಿ ಗೋವಿಂದಗೌಡ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಸುಳ್ಳು ಕಡತಗಳನ್ನು ತಯಾರಿಸಿ ಮಹಿಳಾ ಸ್ವಸಹಾಯ ಸಂಘಗಳ ಹೆಸರಿನಲ್ಲಿ ಬೇನಾಮಿ ಸಾಲ ಪಡೆದು ವೈಯಕ್ತಿಕವಾಗಿ ಬಳಸಿಕೊಂಡು ಬ್ಯಾಂಕಿಗೆ ವಂಚಿಸಿದ್ದಾರೆ. ಅದೇ ರೀತಿ ತಾಲೂಕಿನ ಯನಮಲಪಾಡಿಯಲ್ಲಿ ಇಪ್ಪತ್ತೊಂದು ಕೋಟಿ, ಬೊಮ್ಮೆಪಲ್ಲಿ ಇಪ್ಪತ್ಮೂರು ಕೋಟಿ, ಅಂಕಲಮಡಗು ಹದಿನೆಂಟು ಕೋಟಿ, ಭೂಮಿಶೆಟ್ಟಹಳ್ಳಿಯಲ್ಲಿ ಮೂವತ್ಮೂರು ಕೋಟಿ, ನಂದನ ಹೊಸಹಳ್ಳಿ ಹನ್ನೊಂದು ಕೋಟಿ ಸೇರಿ ಒಂದೇ ತಾಲೂಕಿನಲ್ಲಿ ಒಟ್ಟು ನೂರ ನಲವತ್ತಾರು ಕೋಟಿ ಅವ್ಯವಹಾರವಾಗಿದೆ. ಈ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಆರೋಪಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ದೂರಿನಲ್ಲಿ ಮನವಿ ಮಾಡಿದ್ದಾರೆ.
ನಾವು ಈ ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ನಮ್ಮ ಚಿಂತಾಮಣಿ ಗ್ರಾಮಾಂತರ ವ್ಯಾಪ್ತಿಗೆ ಬರುವಂಥ ಕುರುಬೂರು ರೇಷ್ಮೆ ಬೆಳೆಗಾರ ಸಹಕಾರ ಸಂಘದಲ್ಲಿ ಆಗಿರುವಂಥ ಬೇನಾಮಿ ಮಹಿಳಾ ಸಂಘಗಳನ್ನು ಸೃಷ್ಟಿ ಮಾಡಿ ಅದ್ರ ಮುಖಾಂತರ ಇಪ್ಪತ್ತ ನಾಲ್ಕು ಕೋಟಿಗಳು ಅದು ಹಣ ದುರುಪಯೋಗ ಆಗಿದೆ. ಅದೇ ರೀತಿ ಬೆಳಗಿನ ಜಾವ ನಾನು ಬೆಳಗ್ಗೆ ಇವತ್ತಿನ ಬೆಳಗ್ಗೆ ಬಟ್ಲಳ್ಳಿಯ ವ್ಯಾಪ್ತಿಯಲ್ಲಿ ಬರುವಂಥ ಯನುಮಲ್ಪಾಡಿಯಲ್ಲಿ ಇಪ್ಪತ್ತೊಂದು ಕೋಟಿ, ಬೊಮ್ಮೆಪಲ್ಲಿಯಲ್ಲಿ ಇಪ್ಪತ್ತ ಮೂರು ಕೋಟಿ, ಅಂಕಾಲ್ಮಡುಗಲ್ಲಿ ಹದಿನೆಂಟು ಕೋಟಿ ರೂಪಾಯಿಗಳ ಅವ್ಯವಹಾರ ಆಗಿರುತ್ತೆ. ಇವೆಲ್ಲ ಏನು ಅಂತಂದರೆ ಬೇನಾಮಿ ಮಹಿಳಾ ಸಂಘಗಳನ್ನು ಸೃಷ್ಟಿ ಮಾಡಿ ಆ ಮಹಿಳಾ ಸಂಘಗಳ ಮುಖಾಂತರ ಎಲ್ಲ ಹಣವನ್ನು ವರ್ಗ ಏನು ಈ ಒಂದು ಈ ಇದರಲ್ಲಿ ಪಾಲ್ಗೊಂಡಿರುವಂಥ ನಾವೇನು ಎಫ್ ಐ ಆರ್ ಅಲ್ಲಿ ಕೊಟ್ಟಿದ್ದೀವಿ ಇವರೆಲ್ಲ ಅದನ್ನು ಇದು ಮಾಡಿದ್ದಾರೆ. ಮತ್ತು ಅದೇ ರೀತಿಯಲ್ಲಿ ಭೂಮಿಶೆಟ್ಟಿಹಳ್ಳಿಯಲ್ಲಿ ಕೇವಲ ಒಂದರಲ್ಲೇ ಭೂಮಿಶೆಟ್ಟಿ ಒಂದರಲ್ಲೇ ಮೂವತ್ತ ಮೂರು ಕೋಟಿ ರೂಪಾಯಿಗಳು ಒಂದಾಗಿದೆ. ಭೂಮಿಶೆಟ್ಟಿ ಪಕ್ಕದಲ್ಲಿ ನಂದನ ಹೊಸಳ್ಳಿ ಅನ್ನುವಂಥ ಒಂದು ವಿ ಎಸ್ ಎಸ್ ಎನ್ನಲ್ಲಿ ಹನ್ನೊಂದು ಕೋಟಿ ರೂಪಾಯಿಗಳ ಅವ್ಯವಹಾರ ಆಗಿದೆ. ಇದೆಲ್ಲ ಒಟ್ಟು ನೂರ ಆರು ಕೋಟಿ ರೂಪಾಯಿಗಳ ಒಂದು ಎಫ್ ಐ ಆರ್ ಇವತ್ತು ಚಿಂತಾಮಣಿ ತಾಲೂಕಾದ್ಯಂತ ಆಗಿದೆ. ಮತ್ತು ಇದೊಂದು ನಾವು ಹೇಳಬೇಕು, ಒಂದು ವ್ಯವ ಕೋಆಪರೇಟಿವ್ ಇದರಲ್ಲಿ ಒಂದು ತಾಲೂಕಲ್ಲೇ ನೂರ ನಲವತ್ತು ಕೋಟಿ ರೂಪಾಯಿವರೆಗೂ, ಹೆಚ್ಚು ಕಮ್ಮಿ ಮೊನ್ನೆ ನಲವತ್ತು ಕೋಟಿ ರೂಪಾಯಿವರೆಗೂ ಅವ್ಯವಹಾರ ಆಗಿರುವಂಥದ್ದು ನಾವು ನೋಡಿದ್ದೀವಿ. ಇದು ಸೇರಿಸಿದ್ರೆ ನೂರ ಒಟ್ಟು ನೂರ ನಲವತ್ತು ಕೋಟಿ. ಇಡೀ ಜಿಲ್ಲೆಯಾದ್ಯಂತ ಎರಡೂ ಜಿಲ್ಲೆಯಲ್ಲಿ ಏನಾಗಿದೆ, ಕೋಲಾರ ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ. ಕೂಡಲೇ ತನಿಖೆ ಆಗಬೇಕು. ತನಿಖೆ ಆಗಿ ಯಾರು ನಿಜವಾದ ರೈತರಿದ್ದಾರೆ, ಯಾರು ಕೂಲಿ ಕಾರ್ಮಿಕರಿದ್ದಾರೆ, ಯಾರಿಗೆ ಹಣದ ಅವಶ್ಯಕತೆ ಅಂಥವ್ರಿಗೆ ಸೇರ್ಬೇಕೇ ಹೊರತು ಇದು ಕೇವಲ ಒಂದಿಷ್ಟು ಜನ ಯಾರೋ ಒಂದಿಷ್ಟು ಬ್ಯಾಂಕಿನ ಸಿಬ್ಬಂದಿಗಳು, ಆ ಬ್ಯಾಂಕಿನ ಸೆಕ್ರೆಟರಿಗಳು ಮತ್ತೆ ಮಾಜಿ ಅಧ್ಯಕ್ಷರಾದಂಥ ಬ್ಯಾಲಳ್ಳಿ ಗೋವಿಂದಗೌಡರು ಅದಕ್ಕೆಲ್ಲ ಕಾರಣ ಕಾರಣರಾಗಿರ್ತಾರೆ. ಯಾಕಂದ್ರೆ ಅವರು ಅಧ್ಯಕ್ಷರ ಅವಧಿಯಲ್ಲೇ ಆಗಿರುವಂಥ ಅವ್ಯವಹಾರ ಆಗಿದೆ, ಅವ್ರು ನೇರವಾಗಿ ಕಾರಣ ಆಗಿರ್ತಾರೆ. ಈ ಒಂದನ್ನ ತನಿಖೆ ಮಾಡಬೇಕು. ಮತ್ತೆ ಏನು ತಪ್ಪಿತಸ್ಥರ ಹಣ ಇದೆ ಅದನ್ನ ವಾಪಸ್ ಕಟ್ಟಿಸ್ಬೇಕು. ಮತ್ತೆ ನಿಜವಾಗಿ ಯಾರು ಫಲಾನುಭವಿಗಳಿದ್ದಾರೆ ರೈತರಿಗೆ, ರೈತರಿಗೆ ಮಹಿಳಾ ಸಂಘಗಳಿಗೆ, ಮತ್ತೆ ಕೂಲಿ ಕಾರ್ಮಿಕರಿಗೆ, ದೀನದಲಿತರಿಗೆ, ಮತ್ತೆ ರೈತ ವರ್ಗದವ್ರು ಏನಿದ್ದಾರೆ ವ್ಯವಸಾಯ ಮಾಡೋದಕ್ಕೆ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ತಾ ತಮ್ಮಲ್ಲಿ ಕೇಳ್ತಾ ಇದ್ದೀನಿ. ಚಿಂತಾಮಣಿಯಲ್ಲಿ ಏನ್ ಮಾಡಿದ್ದಾರೆ, ಎರಡು ಸಾವಿರ ಮಹಿಳಾ ಸಂಘಗಳಂತ ತೋರಿಸಿದ್ದಾರೆ. ಎರಡು ಸಾವಿರ ಮಹಿಳಾ ಸಂಘಗಳಿಲ್ಲ. ಇವ್ರು ಕೊಟ್ಟಿರೋದು ಕೇವಲ ಹತ್ತು ಪರ್ಸೆಂಟ್ ಜನಕ್ಕೆ ಮಾತ್ರ ಕೊಟ್ಟಿದ್ದಾರೆ. ಇನ್ನು ಎಂಬತ್ತು ಪರ್ಸೆಂಟ್ ಮಹಿಳಾ ಸಂಘಗಳು ಕೊಡದೆ ಇವರು ಕೊಟ್ಟಿದ್ದೀವಿ ಅಂತ ಈ ದಾಖಲೆಗಳಲ್ಲಿ ತೋರಿಸ್ತದೆ. ಆ ದುಡ್ಡನ್ನ ಡಿ ಸಿ ಸಿ ಬ್ಯಾಂಕಿಂದ ವರ್ಗಾವಣೆ ಮಾಡಿಕೊಂಡು ಆ ದುಡ್ಡನ್ನ ಇವರು ಎತ್ಬಿಟ್ಟಿದ್ದಾರೆ. ಇದೆಲ್ಲ ಇದು ಕೂಡಲೇ ತನಿಖೆ ಆಗಬೇಕು, ಉನ್ನತ ತನಿಖೆ ಆಗಬೇಕು. ನಾವು ಈಗಾಗಲೇ ರಾಜ್ಯ ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೀವಿ. ರೈತರ ಬಗ್ಗೆ ನಿಮ್ಗೆ ಏನಾದರೂ ಕಾಳಜಿ ಇದ್ದರೆ, ರೈತರು ಮತ್ತೆ ಕೂಲಿ ವರ್ಗ ಕೂಲಿ ಕಾರ್ಮಿಕರ ಬಗ್ಗೆ ನಿಮ್ಗೆ ನಿಜವಾದ ಕಾಳಜಿ ಇದ್ದರೆ, congress ಸರ್ಕಾರಕ್ಕೆ ಏನಾದರೂ ಕಾಳಜಿ ಇದ್ದರೆ ಕೂಡಲೇ ಇದು ತನಿಖೆ ಆಗಬೇಕು. ತನಿಖೆ ಆಗಿ ಯಾರು ತಪ್ಪಿತಸ್ಥರಿದ್ದಾರೆ, ಇದರಿಂದ ಕಾಣದ ಕೈಗಳು ಯಾರಿದ್ದಾರೆ ಅವರೆಲ್ಲ ಇದು ಮಾಡಬೇಕು. ಮತ್ತು ಈ ದುಡ್ಡು ಮರಳಿ ಬ್ಯಾಂಕಿಗೆ ಬರಬೇಕು. ಮತ್ತು ಅವರು ಯಾರು ತಪ್ಪು ಮಾಡಿದ್ದಾರೆ ಇವರಿಗೆ ಶಿಕ್ಷೆ ಅಂತ ಆಗಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ. ಇಡೀ ಜಿಲ್ಲೆಯಾದ್ಯಂತ ಇದೇ ರೀತಿ ಬಾಗೇಪಲ್ಲಿಯಲ್ಲೂ ಸಹ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ. ಗೌರಿಬಿದನೂರಲ್ಲಿ ಇದ್ರ ಆಗಿದೆ, ಜಿ ಎಫ್ ಎಲ್ ಆಗಿದೆ. ಈ ರೀತಿ ಆಗಿರುವಂಥದ್ದು ನಿನ್ನೆ ರಾಯಲ್ಪಾಡಲ್ಲಿ ಒಂದು ಎಫ್ ಐ ಆರ್ ಆಗಿದೆ. ನಾಳೆ ನಾಳಿದ್ದ ಬಾಗೇಪಲ್ಲಿಯಲ್ಲಿ ಆಗ್ತದೆ. ದಯವಿಟ್ಟು ಇದನ್ನು ಕೂಡಲೇ ರಾಜ್ಯ ಸರ್ಕಾರ, ಉಸ್ತುವಾರಿ ಸಚಿವರು ಗಮನಕ್ಕೆ ತಗೊಳ್ಬೇಕು. ಮತ್ತು ಹಿಂದೆ ಯಾರಿದ್ರೆ ಇದರ ಯಾರೇ ಪ್ರಭಾವಿಗಳಿದ್ರೂ ಸಹ ಅವರು ಕೂಡಲೇ ಶಿಕ್ಷೆ ಆಗಬೇಕು. ಯಾವುದೇ ಪಕ್ಷದವರಾದರೂ ಸಹ ಇದು ಪಕ್ಷಾತೀತವಾಗಿ ತೆಗೆದುಕೊಂಡು ಇದನ್ನು ಅವರು ಇದು ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ.